ನಾಳೆ ಮತ್ತೊಮ್ಮೆ ಕರುನಾಡಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಗೆ ಇನ್ನೇನು ಮೂರು ನಾಲ್ಕು ತಿಂಗಳು ಮಾತ್ರ ಬಾಕಿ ಇರುವಂಥದ್ದು. ಇದರ ನಡುವೆ ಕೇರಳ, ತಮಿಳುನಾಡು ಬಳಿಕ ರಾಜ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇರುವಂಥದ್ದು. ದಕ್ಷಿಣ ಭಾರತದಲ್ಲಿ ಕಮಲದ ಬಾವುಟವನ್ನ ಆರಿಸಬೇಕು ಅಂತ ಅಭಿವೃದ್ಧಿಯ ನೆಪದೊಂದಿಗೆ ದಕ್ಷಿಣ ಭಾರತದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಪಾಂಚಜನ್ಯನ ಜನವನ್ನ ಮೊಳಗಿಸ್ಲಿಕ್ಕೆ ಮುಂದಾಗಿರುವಂಥದ್ದು. ನಾಳೆ ಮತ್ತೊಮ್ಮೆ ಕರುನಾಡಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಬರ್ತಿದ್ದಾರೆ. ಒಂದು ಕಡೆ ಲೋಕಸಭಾ ಚುನಾವಣೆ ಹತ್ರ ಇರುವಂಥದ್ದು, ಮತ್ತೊಂದು ಕಡೆ ಈ ಬಾರಿ Karnataka ದಲ್ಲಿ ಟಾರ್ಗೆಟ್ ಅನ್ನ ರೀಚ್ ಆಗಬೇಕಿದೆ BJP ಕೂಡ. ದಕ್ಷಿಣ ಭಾರತದ ರಾಜ್ಯಗಳ ಪೈಕಿ BJP ಗೆ ಒಂದಿಷ್ಟು ಅಸ್ತಿತ್ವ ಇರುವಂತಹ ರಾಜ್ಯ Karnataka. ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬರೋಬ್ಬರಿ ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಗೆಲುವನ್ನ ಸಾಧಿಸಿತ್ತು. ದಕ್ಷಿಣ ಭಾರತದಲ್ಲಿರುವಂತಹ ಪ್ರಮುಖ ರಾಜ್ಯಗಳು Karnataka, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ತೆಲಂಗಾಣ. ಈ ರಾಜ್ಯಗಳ ಪೈಕಿ BJP ಗೆ ಹಿಡಿತಾ ಇರುವಂತಹ ರಾಜ್ಯ, BJP ಯ ಅಸ್ತಿತ್ವ ಇರುವಂತಹ ರಾಜ್ಯ Karnataka. ಇದೇ ಕಾರಣಕ್ಕಾಗಿ ಇಲ್ಲಿ ಕಮಾಲ್ ಮಾಡಲೇಬೇಕು ಅಂತ ಹೇಳಿ ಜನವರಿ ಹತ್ತೊಂಬತ್ತರಂದು Karnataka ಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸ್ತಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಮಿಸ್ತಾರೆ, ಎಲ್ಲಿಗೆ ಬರ್ತಾರೆ? ಪ್ರಧಾನಿ ನರೇಂದ್ರ ಮೋದಿಯವರು ನಾಳೆ Karnataka ಕ್ಕೆ ಬರಲಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಕಾರ್ಯಕ್ರಮಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗ್ತಾರೆ? ಬೆಳಗ್ಗೆ ಒಂಬತ್ತು ಮೂವತ್ತ ಐದಕ್ಕೆ ದೆಹಲಿಯಿಂದ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಪ್ರಧಾನಿಗಳು ಆಗಮಿಸ್ತಾರೆ. ನೇರವಾಗಿ ಕಲಬುರಗಿಗೆ ಬರುವಂಥದ್ದು. ಪ್ರಮುಖವಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರ ಈ ಬಾರಿ ಒಂದಿಷ್ಟು ಕ್ಯೂರಿಯಾಸಿಟಿಯನ್ನ ಹುಟ್ಟು ಹಾಕಿರುವಂತಹದ್ದೇ ಅದು. ಕಲಬುರಗಿ ಅಂದ್ರೆ ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರತಿನಿಧಿಸುವಂತಹ ಕ್ಷೇತ್ರ ಅದು. ಕಳೆದ ಬಾರಿ ಸೋಲನ್ನ ಅನುಭವಿಸಿದ್ದಾರೆ. ಆದ್ರೆ ಈ ಬಾರಿ ಅವರೇ ಸ್ಪರ್ಧೆ ಮಾಡ್ತಾರಾ ಅಂತ ಒಂದು ಚರ್ಚೆ ಇದೆ. ಅದರ ನಡುವೆ ಕಲಬುರಗಿಗೆ ಬರ್ತಾ ಇರುವಂತದ್ದು ಪ್ರಧಾನಿ ನರೇಂದ್ರ ಮೋದಿಯವರು. ಬೆಳಗ್ಗೆ ಒಂಬತ್ತು ನಲವತ್ತಕ್ಕೆ ಹೆಲಿಕಾಪ್ಟರ್ ಮೂಲಕ ಕಲಬುರಗಿಯಿಂದ ಸೊಲ್ಲಾಪುರಕ್ಕೆ ಭೇಟಿಯನ್ನ ಕೊಡ್ತಾರೆ. ದೆಹಲಿಯಿಂದ ಕಲಬುರಗಿಗೆ ಬರ್ತಾರೆ. ಕಲಬುರಗಿಯಿಂದ ಸೊಲ್ಲಾಪುರಕ್ಕೆ ರಸ್ತೆ ಮುಖಾಂತರ ಅವರು ಪ್ರಧಾನಿ ನರೇಂದ್ರ ಮೋದಿಯವರು ಹೋಗ್ತಾರೆ. ಅಲ್ಲಿ ಒಂದು ಕಾರ್ಯಕ್ರಮ ಇದೆ, ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ಸೊಲ್ಲಾಪುರದಲ್ಲಿ ವೇದಿಕೆ ಕಾರ್ಯಕ್ರಮ ಇರುವಂಥದ್ದು. ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಸೊಲ್ಲಾಪುರದಿಂದ ಪುನಃ ಕಲಬುರಗಿಗೆ ವಾಪಸ್ ಆಗ್ತಾರೆ. ಅಂದ್ರೆ ಕಲಬುರಗಿಯಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಇರುವಂಥದ್ದು, ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಬಳಿಕ ಮತ್ತೆ ವಾಪಸ್ ಆಗ್ತಾರೆ. ಒಂದು ಗಂಟೆ ಸುಮಾರಿಗೆ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ವಾಪಸ್ ಆಗ್ತಾರೆ.
ಪ್ರಮುಖವಾಗಿ ಕಲಬುರಗಿಗೆ ಬರ್ತಾ ಇರುವಂಥ ಪ್ರಧಾನಿಗಳನ್ನ ವಿಶೇಷವಾಗಿ ಸ್ವಾಗತ ಕೋರ್ಲಿಕ್ಕೂ ಕೂಡ ರಾಜ್ಯದ ನಾಯಕರು, ಪ್ರಮುಖವಾಗಿ ಕಲಬುರಗಿಯಲ್ಲಿರುವಂಥ ಸಂಸದರಾಗಿರುವಂಥ ಉಮೇಶ್ ಜಾಧವ್ ಅವರು ಕೂಡ ವಿಶೇಷವಾಗಿ ತಯಾರಿಯನ್ನು ನಡೆಸಿಕೊಂಡಿರುವಂಥದ್ದು. ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ವಾಪಸ್ ಆಗ್ತಾರೆ. ಅದಾದ ಬಳಿಕ ಬೆಂಗಳೂರಿಗೆ ಹೋಗ್ತಾರೆ, ನೇರವಾಗಿ ಬೆಂಗಳೂರಿಗೆ ಬರ್ತಾರೆ. ಮಧ್ಯಾಹ್ನ ಒಂದು ಗಂಟೆ ಐದು ನಿಮಿಷಕ್ಕೆ ವಿಶೇಷ ವಿಮಾನದ ಮೂಲಕ ಬೆಂಗಳೂರಿಗೆ ಬರ್ತಾರೆ. ಹಾಗಾದ್ರೆ ಬೆಂಗಳೂರಲ್ಲಿ ಯಾವ ಯಾವ ಕಾರ್ಯಕ್ರಮಕ್ಕೆ ಬರ್ತಾರೆ, ಎಲ್ಲೆಲ್ಲಿ ಭಾಗಿಯಾಗ್ತಾರೆ ಅಂದ್ರೆ, ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬರ್ತಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಅಲ್ಲಿಂದ ರಸ್ತೆ ಮಾರ್ಗವಾಗಿ ಮಾರೇನಹಳ್ಳಿಗೆ ಹೋಗ್ತಾರೆ. ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ರಸ್ತೆ ಮಾರ್ಗವಾಗಿ ಮಾರನಹಳ್ಳಿಗೆ ಹೋಗ್ತಾರೆ. ಇಲ್ಲಿ ರಸ್ತೆ ಮಾರ್ಗ ಅನ್ನೋದಿದೆಯಲ್ವಾ, ಇಲ್ಲಿ BJP ಕೂಡ ಒಂದಿಷ್ಟು ತಯಾರಿಯನ್ನ ನಡೆಸ್ಕೊಂಡಿರುವಂಥದ್ದು. ಎಲ್ಲೆಲ್ಲಿ ಪ್ರಧಾನಿಗಳು ಹೋಗ್ತಾರೆ ರಸ್ತೆ ಮಾರ್ಗವಾಗಿ, ಅದರ ಸುತ್ತಮುತ್ತ ಅಂದ್ರೆ ರಸ್ತೆಯ ಎರಡೂ ಭಾಗದಲ್ಲೂ ಕೂಡ ವಿಶೇಷವಾಗಿ ಸ್ವಾಗತ ಕೋರ್ಲಿಕ್ಕೆ ವಿಶೇಷವಾಗಿ ತಯಾರಿಯನ್ನ ಮಾಡಿಕೊಂಡಿರುವಂಥದ್ದು. ಇದರ ಜೊತೆಗೆ ದೇವನಹಳ್ಳಿ ತಾಲೂಕಿನ ಭಟ್ಟರ ಮಾರನಹಳ್ಳಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಅಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ರಸ್ತೆ ಮುಖಾಂತರವಾಗಿ. ಎರಡು ಗಂಟೆ ನಲವತ್ತ ಐದು ನಿಮಿಷಕ್ಕೆ ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಎರಡು ಹತ್ತಕ್ಕೆ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ. ಎರಡು ಗಂಟೆ ನಲವತ್ತ ಐದು ನಿಮಿಷಕ್ಕೆ ಭಟ್ಟರ ಮಾರನಹಳ್ಳಿಗೆ ಹೋಗ್ತಾರೆ ರಸ್ತೆ ಮುಖಾಂತರವಾಗಿ. ಈ ಮಾರ್ಗವಾಗಿ ಹೋಗುವ ಸಮಯದಲ್ಲಿ ಬಹುಶಃ ರೋಡ್ ಶೋ ಮಾಡುವ ಸಾಧ್ಯತೆ ಕೂಡ ಇರುವಂಥದ್ದು. ಯಾಕಂದ್ರೆ ಲೋಕಸಭಾ ಚುನಾವಣೆ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಒಬ್ಬ ರಾಜಕಾರಣಿ ಇಂತಹ ಅವಕಾಶಗಳನ್ನ ಸುಮ್ಮನೆ ಬಿಡೋದಿಲ್ಲ. ಇದರ ಜೊತೆಗೆ BJP ಕೂಡ ಸುಮ್ಮನೆ ಬಿಡೋದಿಲ್ಲ. ಈ ಕಾರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿ ಇದೆಯಲ್ವಾ, ಇದು ಲೋಕಸಭಾ ಚುನಾವಣೆಯ ತಯಾರಿಯ ಒಂದು ಅಂಗ ಕೂಡ ಆಗಿರುವಂಥದ್ದು. ಇದರ ನಡುವೆ ಸಂಜೆ ನಾಲ್ಕು ಗಂಟೆಗೆ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಚೆನ್ನೈಗೆ ಹೋಗ್ತಾರೆ. ಇಲ್ಲಿಂದ ನೇರವಾಗಿ ಅಂದ್ರೆ ಕಂಪ್ಲೀಟ್ ಆಗಿ ನಾಳೆ ದಕ್ಷಿಣ ಭಾರತದ ಮೇಲೆ ಪ್ರಧಾನಿ ನರೇಂದ್ರ ಮೋದಿಯವರು ಕಣ್ಣನ್ನ ಇಟ್ಟಿರುವಂಥದ್ದು. ದಕ್ಷಿಣ ಭಾರತದಲ್ಲಿ ಇರುವಂತಹ ಪ್ರಮುಖ ಎರಡು ರಾಜ್ಯಗಳಲ್ಲಿ ಒಂದು Karnataka, ಮತ್ತೊಂದು ತಮಿಳುನಾಡು. ತಮಿಳುನಾಡಲ್ಲೂ ಕೂಡ ಒಂದಿಷ್ಟು ಅಸ್ತಿತ್ವ ಇದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಲ್ಲಿ ಒಂದಿಷ್ಟು ಸೀಟ್ಗಳನ್ನ ಗೇನ್ ಮಾಡ್ಕೋಬೇಕು ಅಂತ ಒಂದಿಷ್ಟು ತಯಾರಿಯನ್ನ ನಡೆಸ್ತಾ ಇರುವಂಥದ್ದು ಕೇಸರಿ ಪಡೆ. ಹೀಗಾಗಿ ತಮಿಳುನಾಡಲ್ಲಿ ಒಂದಿಷ್ಟು ಕಾರ್ಯಕ್ರಮ ಇರುವಂಥದ್ದು. ಆ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗಿಯಾಗ್ತಾರೆ. ಪ್ರಮುಖವಾಗಿ Karnataka ದಲ್ಲಿ ಹೇಳೋದಾದ್ರೆ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯನ್ನು ನಾವು ತೆಗೆದುಕೊಂಡ್ರೆ ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳನ್ನ ಗೆಲುವನ್ನು ಸಾಧಿಸಿದ್ದು. ಆದ್ರೆ ಈ ಬಾರಿ ಆ ಚಾನ್ಸ್ ಇದೆಯಾ ಅಂದ್ರೆ ಆ ಚಾನ್ಸ್ ತೀರಾ ಕಡಿಮೆ ಇರುವಂಥದ್ದು. ಹೀಗಾಗಿ ಇಲ್ಲಿ ಸೋಲನ್ನ ಅನುಭವಿಸುವಂತ ಕ್ಷೇತ್ರಗಳಿದೆಯಲ್ಲ, Karnataka ದಲ್ಲಿ ಎಷ್ಟು ಕ್ಷೇತ್ರಗಳನ್ನ ಕಳೆದುಕೊಳ್ಳುತ್ತೋ BJP, ಆ ಕ್ಷೇತ್ರಗಳನ್ನ ತಮಿಳುನಾಡಿಂದ ಗೇನ್ ಮಾಡ್ಕೋಬೇಕು. ಈ ಕಾರಣಕ್ಕಾಗಿ BJP ಹಾಗೆ ಪ್ರಧಾನಿ ನರೇಂದ್ರ ಮೋದಿಯವರು ಒಂದಿಷ್ಟು ಕಾರ್ಯತಂತ್ರಗಳನ್ನ ಹೆಣಿತಾ ಇರುವಂಥದ್ದು.
ಇದಲ್ಲದೆ ದಕ್ಷಿಣ ಭಾರತದಲ್ಲಿ Karnataka ದಲ್ಲಿ BJP ಗೆ ಒಂದಿಷ್ಟು ಅಸ್ತಿತ್ವ ಇರುವಂಥದ್ದು Karnataka ದಲ್ಲಿ ಮಾತ್ರ. ಆದರೆ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ Karnataka ಹಾಗೆ BJP ಮತ್ತು ಬಿ Congress ಅನ್ನ ತೆಗೆದುಕೊಂಡ್ರೆ BJP ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದ್ದು. ನೂರ ಮೂವತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಬರುತ್ತೆ ಕರ್ನಾ ಇದು ದಕ್ಷಿಣ ಭಾರತದಲ್ಲಿ. ಈ ಪೈಕಿ Congress ಹಾಗೆ BJP ಎರಡೂ ಕೂಡ ಸಮಾನವಾಗಿ ಸಮಾನ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿದ್ದು. ಆದರೆ ಈ ಬಾರಿಯ ಲೆಕ್ಕಾಚಾರ ಬೇರೆ ರೀತಿ ಆಗಿರುವಂಥದ್ದು. ಕಳೆದ ಬಾರಿಯ ಲೋಕಸಭಾ ಚುನಾವಣೆಗಳು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಕ್ಷಿಣ ಭಾರತದಲ್ಲಿ BJP ಗಳಿಸಿದಂಥ ಕ್ಷೇತ್ರ ಇಪ್ಪತ್ತ ಎಂಟು. ಆ ಇಪ್ಪತ್ತ ಎಂಟರಲ್ಲಿ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳು Karnataka ದಿಂದಲೇ ಗೆಲುವನ್ನು ಸಾಧಿಸಿದ್ದು. ಇನ್ನು ನಾಲ್ಕು ತೆಲಂಗಾಣದಲ್ಲಿ ಗೆಲುವನ್ನ ಸಾಧಿಸಿದ್ದು. ಅಂದ್ರೆ Karnataka ದಲ್ಲಿ ಇಪ್ಪತ್ತೈದು, ತೆಲಂಗಾಣದಲ್ಲಿ ನಾಲ್ಕು, ಅಲ್ಲಿಗೆ ಇಪ್ಪತ್ತ ಒಂಬತ್ತು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಕೊಂಡಿದ್ದು BJP ಕಳೆದ ಬಾರಿ. ಒಟ್ಟಾರೆಯಾಗಿ ದಕ್ಷಿಣ ಭಾರತದಲ್ಲಿ ಇರುವಂತಹ ಒಟ್ಟು ಲೋಕಸಭಾ ಕ್ಷ ಕ್ಷೇತ್ರಗಳ ಸಂಖ್ಯೆಯನ್ನು ತೆಗೆದುಕೊಂಡ್ರೆ ನೂರ ಮೂವತ್ತು ಲೋಕಸಭಾ ಕ್ಷೇತ್ರಗಳು. ಆ ನೂರ ಮೂವತ್ತ ಲೋಕಸಭಾ ಕ್ಷೇತ್ರಗಳಲ್ಲಿ BJP ಕಳೆದ ಬಾರಿ ಇಪ್ಪತ್ತ ಒಂಬತ್ತು ಪ್ಲಸ್ ಒಂಬತ್ತು ಒಂದನ್ನು ಸೇರಿಸ್ಕೊಂಡ್ರೆ ಅದು ಮಂಡ್ಯ ಲೋಕಸಭಾ ಕ್ಷೇತ್ರ ಬರುತ್ತೆ. ಯಾಕಂದ್ರೆ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದಂತ ಸುಮಲತಾ ಅವರು ಕೂಡ BJP ಗೆ ಬಹುಮತವನ್ನ ಬೆಂಬಲವನ್ನ ಘೋಷಿಸಿದ್ರು. ಅಲ್ಲಿಗೆ ಮೂವತ್ತು ಲೋಕಸಭಾ ಕ್ಷೇತ್ರದಲ್ಲಿ. ಈ ಕಡೆ Congress ಕಡೆ ಬಂದ್ರೆ ಕಳೆದ ಬಾರಿ Congress ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಿತ್ತು. ಅದರಲ್ಲಿ ಹೆಚ್ಚಾಗಿ ಗೆಲುವನ್ನ ಸಾಧಿಸಿದ್ದು ಕೇರಳದಲ್ಲಿ ಹದಿನೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಕೇರಳದಲ್ಲಿ ಗೆಲುವನ್ನ ಸಾಧಿಸಿತ್ತು. ತಮಿಳುನಾಡಲ್ಲಿ ಎಂಟು. ಅಂದ್ರೆ ಈ ಬಾರಿಯ ಲೆಕ್ಕಾಚಾರವನ್ನು ನೋಡಿದ್ರೆ ತಮಿಳುನಾಡಲ್ಲಿ ಇನ್ನಷ್ಟು ಗೇನ್ ಮಾಡ್ಕೋಬೇಕು. ಯಾಕಂದ್ರೆ Karnataka ದಲ್ಲಿ ಇಪ್ಪತ್ತ ಐದು ಲೋಕಸಭಾ ಕ್ಷೇತ್ರಗಳಿತ್ತಲ್ವಾ, ಕಳೆದ ಬಾರಿ ಗೆಲುವಿತ್ತಲ್ಲ, ಅದು ಈ ಬಾರಿ ರಿಪೀಟ್ ಆಗುತ್ತಾ ಅಂದ್ರೆ ನೋ. ಯಾಕಂದ್ರೆ ಈ ಬಾರಿ Karnataka ದಲ್ಲಿ ಇರುವಂತ ವಾತಾವರಣ ಚೇಂಜ್ ಇದೆ, BJP ಗೆ ಇರುವಂತ ಅಪ್ರೋಚ್ ಚೇಂಜ್ ಇದೆ. ಕಳೆದ ಬಾರಿ BJP ಯಲ್ಲಿ ಡ್ರೈವಿಂಗ್ ಫೋರ್ಸ್ ಇತ್ತು, ಆ ಡ್ರೈವಿಂಗ್ ಫೋರ್ಸ್ ಈ ಬಾರಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈ ಬಾರಿ ಕಂಪ್ಲೀಟ್ ಆಗಿ Congress ಕಡೆ ಒಂದು ರೀತಿಯಾಗಿ ಮೋಡ್ ಶಿಫ್ಟ್ ಆಗಿರುವಂತದ್ದು. ಕಳೆದ ಬಾರಿಯ ಲೋಕಸಭಾ ಚುನಾವಣೆಗೂ ಈ ಬಾರಿಯ ಲೋಕಸಭಾ ಚುನಾವಣೆಗೂ Karnataka ದ ಮಟ್ಟಿಗೆ ಒಂದಿಷ್ಟು ವ್ಯತ್ಯಾಸ ಇದೆ. ಸಾಕಷ್ಟು ವ್ಯತ್ಯಾಸಗಳೇನೆಂದ್ರೆ BJP JDS ಇಲ್ಲಿ ಮೈತ್ರಿ ಮಾಡಿಕೊಂಡಿರುವಂತದ್ದು, ಮತ್ತೊಂದು ಕಡೆ Congress ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾ ಇರುವಂತದ್ದು. ಈ ಮೈತ್ರಿಯಿಂದ ಎಷ್ಟು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಬಹುದು ಅನ್ನುವ ಲೆಕ್ಕಾಚಾರ ಸದ್ಯಕ್ಕೆ ನಡೀತಾನೆ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕಳೆದ ಬಾರಿ Congress JDS ಗೆ ಆದಂತಹ ಮೈತ್ರಿಯಲ್ಲಿ ಬ್ಯಾಕ್ ಫೈರ್ ಆಯ್ತಲ್ವಾ, ಆ ರೀತಿ ಏನಾದ್ರೂ BJP ಗೆ ಆಗಬಹುದಾ ಅನ್ನುವ ಒಂದು ಪ್ರಶ್ನೆ ಇರುವಂತದ್ದೇ. ಯಾಕಂದ್ರೆ ಸಾಮಾನ್ಯವಾಗಿ ಈ ರೀತಿಯ ಮೈತ್ರಿ ನಡೆದಾಗ ಮೇಲ್ನೋಟಕ್ಕೆ ಎಲ್ಲ ನಾಯಕರು ಕೂಡ ಒಂದಾಗ್ತಾರೆ, ರಾಜ್ಯ ಮಟ್ಟದ ನಾಯಕರು ಒಂದಾಗ್ತಾರೆ, ಸೆಕೆಂಡ್ ಲೈನ್ ಲೀಡರ್ಸ್ ಒಂದಾಗ್ತಾರೆ. ಆದ್ರೆ ಪಕ್ಷದ ತಳಹದಿ ಇರುತ್ತಲ್ವ, ಕಾರ್ಯಕರ್ತರು ಒಂದಾಗ್ತಾರ? ಕಾರ್ಯಕರ್ತರು ಒಂದಾದ್ರೆ ಮಾತ್ರ ಎಲ್ಲಾ ಲೋಕಸಭಾ ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು, ಕಾರ್ಯಕರ್ತರು ಒಂದಾದ್ರೆ ಎರಡೂ ಪಕ್ಷದಲ್ಲಿ ಹೊಂದಾಣಿಕೆ ಸರಿಯಾದ್ರೆ ಒಂದಿಷ್ಟು ಟಕ್ಕರನ್ನ ಕೊಡ್ಬೋದು ಯಾವುದೇ ಪಕ್ಷಕ್ಕಾದ್ರೆ. ಆದ್ರೆ BJP JDS ಮೈತ್ರಿಯಲ್ಲಿ ಒಂದಿಷ್ಟು ಗೊಂದಲ ಇರುವಂಥದ್ದು, ಒಂದಿಷ್ಟು ಹೊಂದಾಣಿಕೆಯ ಕೊರತೆ ಇರುವಂಥದ್ದು.
ಈವರೆಗೂ ಕೂಡ ಲೋಕಸಭಾ ಚುನಾವಣೆಗೆ ಇನ್ನು ನಾಲ್ಕು ತಿಂಗಳು ಮಾತ್ರ ಬಾಕಿ ಇರುವಂತದ್ದು. ಈ ಸಂದರ್ಭದಲ್ಲೂ ಕೂಡ BJP JDS ನ ಕಾರ್ಯಕರ್ತರು ಒಟ್ಟಾಗಿ ಯಾವುದೇ ಒಂದು ಸಮಾವೇಶದಲ್ಲಿ ಭಾಗಿಯಾಗಿಲ್ಲ, ಜೊತೆಗೆ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿಲ್ಲ. ಇದು ಎಲ್ಲೋ ಒಂದ್ ಕಡೆ ಮೈತ್ರಿ ಪಕ್ಷಕ್ಕೆ ಒಂದಿಷ್ಟು ಆತಂಕ ಇರುವಂತದ್ದು, ಒಂದಿಷ್ಟು ಸೀಟು ಹಂಚಿಕೆ ಬಗ್ಗೆ ಕೂಡ ಒಂದು ಗೊಂದಲ ಇರುವಂತದ್ದು. ಮತ್ತೊಂದು ಕಡೆ Congress ಗೆ ಈ ರೀತಿಯ ಪರಿಸ್ಥಿತಿ ಇಲ್ಲ. ಹೀಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆ ಇದೆಯಲ್ವಾ, ಇದು BJP ಗೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿರುವಂತದ್ದು.